Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 42. ಒಂದಾದ ಮೇಲೊಂದು ಮೀಟಿಂಗುಗಳು ಅಧಿಪತಿಯಲ್ಲಿ ನಡೆಯುತ್ತಿದ್ದವು. ಆವತ್ತು ರೀಮಾ ಮಹಿಳಾ ಕ್ಲಬ್ಬಿಗೆ ಹೋಗಿದ್ದಳು. ಗೋವರ್ಧನ, ಕಬೀರ್, ರಮಣ್ ಸಮೇತ ಎಲ್ಲರೂ ಕಾನ್ಫರೆನ್ಸ್ ಹಾಲಿನಲ್ಲಿ ಇದ್ದರು. ಸಿಕ್ಕಿದೆ ಚಾನ್ಸ್ ಎಂದು ರಾಧಾ ಗೋವರ್ಧನನ ಕೋಣೆಗೆ ಹೊಂದಿಕೊಂಡಿದ್ದ ರೂಮಿಗೆ ಹೋಗುವ ಸಂಚು ಮಾಡಿದ್ದಳು. ಅವನ ಹೆಂಡತಿ ಮಕ್ಕಳು ಸಹ ಆ ರೂಮಿನ ಕಡೆ ತಲೆ ಹಾಕುತ್ತಿರಲಿಲ್ಲ. ಹಾಕಬಾರದು ಅಂತೇನಿಲ್ಲ, ಅಲ್ಲಿದ್ದಿದ್ದು ತೀರಾ ವ್ಯವಹಾರಕ್ಕೆ ಸಂಬಂಧಪಟ್ಟ ಕಂಪ್ಯೂಟರ್ಗಳು, ಫೈಲುಗಳು. ಸ್ಟಾಫ್ಗಳಿಗೆ ನಿಷಿದ್ಧ. ಹಾಗೊಂದು ವೇಳೆ ಹೋದ ಸುಳಿವು ಸಿಕ್ಕರೂ ಅವರ ತಲೆ ಹೋಗುತ್ತಿತ್ತು. ಇನ್ನೊಂದು ಒಳ್ಳೆ ಕೆಲಸ ರೀಮಾ ಮಾಡಿದ್ದು ಎಂದರೆ ಮನೇನ ಮನೆ ಥರ ಇರೋಕೆ ಬಿಡಿ ಎಂದು ತಕರಾರು ತೆಗೆದು ಬಂಗಲೆಯೊಳಗೆ CCTV ಕ್ಯಾಮರಾಗಳನ್ನು ಅಳವಡಿಸಲು ಬಿಟ್ಟಿರಲಿಲ್ಲ. ಹೊರಗಡೆ ಬೇಕಾದಷ್ಟು ಕ್ಯಾಮರಾಗಳು ಇದ್ದವು. ಸರಿಯಾದ ಸಮಯ ನೋಡಿಕೊಂಡು ಕಳ್ಳಬೆಕ್ಕಿನ ಹಾಗೆ ಗೋವರ್ಧನನ ಖಾಸಗಿ ಕೋಣೆಗೆ ಹೊಕ್ಕಳು. ಸುಮಾರು ಫೈಲುಗಳು ವಾರ್ಡ್ರೋಬಿನಲ್ಲಿ ಇದ್ದವೇನೋ. ತೆಗೆಯೋಣವೆಂದರೆ ಕೀ ಇರಲಿಲ್ಲ. ಕೀಗಾಗಿ ಡ್ರಾಯರ್ ಅಲ್ಲಿ ಇಲ್ಲಿ ಹುಡುಕಾಡಿ ಸೋತವಳಿಗೆ ಕೆಂಪು ಬಣ್ಣದ ಫೈಲೊಂದು ಕಣ್ಣಿಗೆ ಬಿತ್ತು. ತೆಗೆದು ನೋಡಬೇಕು ಅನ್ನುವಷ್ಟರಲ್ಲಿ ಹಿಂದಿನಿಂದ ಬಂದ ಸ್ವರಕ್ಕೆ ಬೆಚ್ಚಿಬಿದ್ದಳು. ಬೇಬಿ ಡಾಲ್ ಅಂತ. ರಮಣ್ ಬಾಗಿಲಿಗೆ ಒರಗಿಕೊಂಡು ಕೈಕಟ್ಟಿ ನಿಂತಿದ್ದ. ಗಾಬರಿಯಲ್ಲಿ ಅವಳ ಕೈಯಲ್ಲಿದ್ದ ಫೈಲು ನೆಲಕ್ಕೆ ಜಾರಿತು. ಹರಡಿ ಬಿದ್ದ ಹಾಳೆಗಳನ್ನು ಗಡಿಬಿಡಿಯಲ್ಲಿ ಎತ್ತಿ ಫೈಲು ಎಲ್ಲಿತ್ತೋ ಅದರ ಸ್ವಸ್ಥಾನಕ್ಕೆ ಸೇರಿಸಿದಳು. ಪ್ರತಿ ಬಾರಿಯೂ ತನ್ನ ಎಲ್ಲ ಕೆಲಸಗಳಿಗೆ ಅಡ್ಡಗಾಲು ಹಾಕುತ್ತಿರುವ ರಮಣನ ಮೇಲೆ ಕೋಪ ಬಂತು ಅವಳಿಗೆ. ಅದು ಕೂಡ ಅಷ್ಟಿಷ್ಟಲ್ಲ. ಕರೀತಿದ್ದಾರೆ ನಡಿ ಅಂತ ಬಾಗಿಲಿಗೆ ಅಡ್ಡ ನಿಂತವ ಕೊಂಚವೂ ಸರಿಯದೆ ಹೇಳಿದ. ಯಾರು ಅಂದ್ಲು. ನನ್ನ ಮಾವ ಅಂದ. ದುರುದುರನೆ ನೋಡಿ, ಹೀಗೆ ದಾರಿಗೆ ಅಡ್ಡ ನಿಂತಿದ್ರೆ ನಾನೇಗೆ ಹೋಗಲಿ, ಬಿಡ್ರಿ ಜಾಗ ಎಂದು ದಬಾಯಿಸಿಬಿಟ್ಟಳು. ಈ ಜೋರು ಮಾಡೋದೆಲ್ಲ ನನ್ನತ್ರ ಇಟ್ಕೋಬೇಡ, ನಾನು ನಿನ್ನ ತಲಹರಟೆಗಳನ್ನು ಬೇಕಾದಷ್ಟು ಸಹಿಸಿಕೊಂಡಿದ್ದೇನೆ ಅಂದ. ಸುಮ್ಮನೆ ಸರೀರಿ ಅಂದೆ ಅಂತ ಹುಬ್ಬು ಗಂಟಿಕ್ಕಿದಳು. ಆಗೋದಿಲ್ಲ, ಅದೇಗೆ ಹೋಗ್ತೀಯೋ ಹೋಗು ಅನ್ನುತ್ತಾ ಎರಡು ಕೈಗಳನ್ನು ಬಾಗಿಲಿಗೆ ಒತ್ತಿ ಹಿಡಿದು ತಾನು ಮಧ್ಯ ಅಡ್ಡವಾಗಿ ನಿಂತ. ಅವನ ಭುಜದ ಕೆಳಗಿನಿಂದಲೇ ನುಸುಳಲು ಯತ್ನಿಸಿದಳು. ಆದರೆ ಆಗಲಿಲ್ಲ. ಅವನಿಗೆ ನಗು ಬಂತು. ತನಗೆ ಸೆಡ್ಡು ಹೊಡೆದು ನಿಂತ ಮಡದಿಯನ್ನು ಕೆಣಕುವುದೆಂದರೆ ರಮಣನಿಗೆ ಬಲು ಪ್ರೀತಿ. ಗಂಡ ಅಂತ ಸಹ ನೋಡದೆ ಗುದ್ದಿಬಿಡ್ತೀನಿ, ಸುಮ್ಮನೆ ಇರಿಟೇಟ್ ಮಾಡಬೇಡಿ ಅಂದ್ಲು. ಗಂಡನಾ? ನಿನಗೆ ಬೇಕಾದಾಗ ಅಷ್ಟೇ ನೆನಪಾಗೋದು ನಾನು ಗಂಡ ಅಂತ. ಬೇಡ ಅಂತ ತಾಳಿ ಕಿತ್ತು ಕೈಯಲ್ಲಿ ಇಟ್ಟಿಯಲ್ಲ, ಆಗ ಯಾಕೆ ನೆನಪಾಗಲಿಲ್ಲ ಅಂದ. ಅದು ನಿಜ, ನೀನ್ಯಾವ ಸೀಮೆ ಗಂಡ? ನನ್ನ ದಾರಿಗೆ ಅಡ್ಡ ಬರೋದು ಬಿಟ್ಟು ಮತ್ಯಾವ ಕೆಲಸಾನೂ ಇಲ್ವಾ ನಿಮಗೆ ಎನ್ನುತ್ತಲೇ ಬಾಗಿಲ ಚೌಕಟ್ಟಿನ ಮೇಲಿದ್ದ ಅವನ ಕೈಗಳ ಸರಿಸಲು ನೋಡಿದಳು. ಊಹೂ, ಆಗಲಿಲ್ಲ. ಸರಿಯುವುದು ಹಾಗಿರಲಿ, ಕಿಂಚಿತ್ತೂ ಅಲ್ಲಾಡಿಸಲು ಆಗಲಿಲ್ಲ. ಹಬ್ಬ, ಉಕ್ಕಿನಷ್ಟು ಬಲಶಾಲಿ ತೋಳುಗಳು ಅನ್ನಿಸಿತು ಅವಳಿಗೆ. ಜೋರಾಗಿ ಕಿರುಚಿಕೊಳ್ತೀನಿ ಅಂತ ತೋರು ಬೆರಳು ತೋರಿಸಿ ಬೆದರಿಸಿದಳು. ಅವ ಜಗ್ಗಲಿಲ್ಲ. ಕಿರುಚು ಕಿರುಚು, ಇಲ್ಲೇನು ಮಾಡ್ತಾ ಇದ್ದೆ ಅಂತ ಯಾರಾದರೂ ಕೇಳಿದರೆ ಆಗಿದೆ ನಿಂಗೆ ಮಾರಿ ಹಬ್ಬ. ನಿನ್ನನ್ನು ನೋಡಿದರೆ ಅಯ್ಯೋ ಅನಿಸುತ್ತೆ. ಕೋಪದಲ್ಲಿ ಬೇರೆ ತುಂಬ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದೀಯ. ನಾನು ಹೇಳಿದ ಹಾಗೆ ಕೇಳು, ಜಾಗ ಬಿಡ್ತೀನಿ ಅಂದ. ಏನು ಮಾಡಬೇಕು ಅಂತ ಕೋಪದಿಂದಲೇ ಕೇಳಿದಳು.
ಕೆನ್ನೆ ತೋರಿಸಿದ. ನಿನ್ನೆ ಇಲ್ಲಿ ಹೊಡೆದ್ಯಲ್ಲ, ಅದಕ್ಕೆ ತಪ್ಪು ಕಾಣಿಕೆ ಬೇಕು ಅಂದ. ಅವನೇನು ಕೇಳುತ್ತಿದ್ದಾನೆಂದು ಅವಳಿಗೆ ಅರ್ಥವಾಯಿತು. ಸಾಧ್ಯವೇ ಇಲ್ಲ. ಜಾಗ ಬಿಡುವುದಾದರೆ ಬಿಡಿ, ಅಥವಾ ಹೀಗೆ ನಿಂತಿರಿ. ನಾನು ಇಲ್ಲೇ ಇರ್ತೀನಿ, ನೋಡೋಣ ಅದೇನಾಗಿ ಬಿಡುತ್ತೆ ಅಂತ ಸವಾಲೆಸೆದಳು. ಹೋಗಮ್ಮ ಹೋಗು ಲೇಡಿ ಸಿಂಗಂ ಅಂತ ಒಂದು ಕೈ ಇಳಿಸಿ ಅವಳಿಗೆ ದಾರಿ ಮಾಡಿಕೊಟ್ಟು ದೊಡ್ಡ ಉಪಕಾರ ಮಾಡಿದ. ಪುಸಕ್ಕನೆ ಜಾರಿಕೊಂಡು ಓಡಿ ಹೊರಟವಳ ಸೊಂಟವನ್ನು ಹಿಂಬದಿಯಿಂದ ಹಿಡಿದೆಳೆದು ತನ್ನತ್ತ ಸೆಳೆದುಕೊಂಡ. ಕೊಸರಾಡಿದಳು. ಬಲವಂತವಾಗಿಯೇ ತನ್ನ ಕಡೆ ತಿರುಗಿಸಿಕೊಂಡ. ಅವಳ ಒದ್ದಾಟ ಮುಂದುವರೆದೇ ಇತ್ತು. ಆದರೆ ಅವನ ಬಲಾಢ್ಯ ಹಿಡಿತದಿಂದ ಮುಂದೆ ಅವಳ ಶಕ್ತಿ ಸಾಮರ್ಥ್ಯಕ್ಕೆ ಮಂಕು ಬಡಿಯಿತು. ಅವನ ಪಾಲಿಗದು ಮೃದು ಹಿಡಿತವೇ. ಎಷ್ಟಾದರೂ ಹೆಂಡತಿ ಎಂಬ ಕಾಳಜಿ. ನಾನು ಕೇಳಿದ್ದು ಕೊಡದೆ ಹೊರಟಿದ್ದೀಯಲ್ಲ ಅಂದ. ಕೊಡೋದಿಲ್ಲ. ನಾನು ನಿಮಗೆ ಮುತ್ತು ಕೊಡೋದಾ? ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂದ್ಲು. ನೀನಾಗಿಯೇ ಬಂದು ಈ ಕೆನ್ನೆಗೆ ಮುತ್ತು ಕೊಡ್ತೀಯ ಸರಿಯಾಗಿ ಇಲ್ಲೇ. It's A challenge ಅನ್ನುತ್ತಾ ಅವಳ ಏಟಿನಿಂದ ಕೆಂಪು ಇನ್ನೂ ಇಳಿದಿರದ ಕೆನ್ನೆಯ ಜಾಗ ತೋರಿಸಿದ. ರಾಧಾಗೆ ಸ್ವಲ್ಪ ವೇದನೆ ಆಯಿತು. ಆದರೂ ಅವನ ಮೇಲಿನ ರೋಷ ಜಾಸ್ತಿ ಯೋಚಿಸಲು ಬಿಡಲಿಲ್ಲ. ತುಂಬ ಚೀಪಾಗಿ ಆಡ್ಬೇಡಿ, ನನಗೆ ನೀವು ಮುಟ್ಟಿದ್ರೇನೆ ಅಸಹ್ಯ ಆಗುತ್ತೆ ಅಂದ್ಲು. ಅಷ್ಟು ಹೇಳಿದ್ದೇ ತಡ ರಮಣಿ ಹಿಡಿತ ಸಡಿಲಿಸಿದ. ಅವಳನ್ನು ಸ್ವತಂತ್ರಗೊಳಿಸಿದ. ಅಲ್ಲಿಂದ ಓಡಿ ಕಾನ್ಫರೆನ್ಸ್ ರೂಮಿಗೆ ಹೋದಳು. ಅವಳ ಹಿಂದೆಯೇ ತಾನೂ ಹೋದ. ಯಾರೋ ಒಂದೈದಾರು ಜನ ಕುಳಿತಿದ್ದರು. ಎಲ್ಲರಿಗೂ ಒಂದೊಂದು ಬಲಗೈ ಬಂಟರು ಇದ್ದರು. ಕುಳಿತವರಲ್ಲಿ ಒಬ್ಬ ಇವಳನ್ನೇ ಮೇಲಿಂದ ಕೆಳಗಿನವರೆಗೂ ನೋಡಿದ. ಆಜಾನುಬಾಹ ದೇಹ, ಕತ್ತಿಗೊಂದು ಕ್ರಿಶ್ಚಿಯನ್ ಧರ್ಮದ ಲಾಕೆಟ್ಟು ಹೊಂದಿದ್ದ ಉದ್ದದ ಸರ, ಕೈಯಲ್ಲಿ ಸಿಗಾರ್. ಕಂಗಳಲ್ಲಿ ತುಂಬಿ ತುಳುಕುವ ಕ್ರೂರತ್ವ. ಅವನೇ ವಿಕ್ಟರ್ ಲಾರೆನ್ಸ್. ಉಳಿದವರು ಎಲ್ಲ ಅವನಂಥವರೇ. ಆದರೆ ವಿಕ್ಟರ್ ಎಲ್ಲರ ಮಧ್ಯೆ ಎದ್ದು ಕಾಣುತ್ತಿದ್ದ.
ಉದ್ದ ಮೇಜಿನ ಒಂದು ತುದಿಗೆ ಗೋವರ್ಧನ ಕುಳಿತಿದ್ದ. ಅದರ ಇನ್ನೊಂದು ತುದಿಗೆ ವಿಕ್ಟರ್. ಪರಸ್ಪರ ನೋಟದಲ್ಲೇ ಸುಟ್ಟು ಭಸ್ಮ ಮಾಡಿಕೊಳ್ಳುವ ಸನ್ನಾಹದಲ್ಲಿದ್ದಂತೆ ಕುಳಿತಿದ್ದರು ಇಬ್ಬರು. ಪ್ರತಿಯೊಬ್ಬರ ಎದುರಿಗೆ ಟೇಬಲ್ ಮೇಲೆ ಗನ್ನು. ಬಹುತೇಕ ಈ ಸಿಟಿಗಳಲ್ಲಿ ನಿರ್ದಿಷ್ಟ ಕಾಲಕ್ಕೆ ಎಲ್ಲ ದೊಡ್ಡ ರೌಡಿ ಗೂಂಡಾಗಳೆಲ್ಲ ಸೇರಿ ಒಂದು ಬೈಠಕ್ ಮಾಡುತ್ತಾರೆ. ಪೊಲೀಸರು, ರಾಜಕಾರಣಿಗಳನ್ನೆಲ್ಲ ಒಳಗೊಂಡಂಥ ಮೀಟಿಂಗ್. ಜಾಸ್ತಿ ರಕ್ತಪಾತ ಮಾಡದಂತೆ, ಒಬ್ಬರು ಇನ್ನೊಬ್ಬರ ವ್ಯವಹಾರಗಳಲ್ಲಿ ತಲೆ ಹಾಕದಂತೆ, ತೊಂದರೆ ಕೊಡದಂತೆ ಮಾತುಕತೆ ನಡೆಸುವುದು ಇದರ ಉದ್ದೇಶ. ಇದು ಅದೇ ತರಹ ಇರಬೇಕು ಅಂದುಕೊಂಡಳು ರಾಧಾ. ಒಂದೊಂದು ಸಲ ಒಂದೊಂದು ಜಾಗದಲ್ಲಿ ನಡೆಯುವ ಈ ಮೀಟಿಂಗ್ ಆವತ್ತು ಅಧಿಪತಿಯಲ್ಲಿ ಫಿಕ್ಸ್ ಆಗಿದ್ದು, ಇಷ್ಟು ಗಂಭೀರ ವಿಷಯಗಳನ್ನು ಅಧಿಪತಿಯವರೆಗೂ ಬರಗೊಡುವುದಿಲ್ಲ ಗೋವರ್ಧನ. ಅವನ ಪಾಲಿಗೆ ಬಂದಾಗ ಈ ಮೀಟಿಂಗ್ಗಳು ಫಾರ್ಮ್ಹೌಸಿನಲ್ಲೇ ಆಗುತ್ತಿದ್ದದ್ದು ಜಾಸ್ತಿ. ಕಾರಣಾಂತರಗಳಿಂದ ಆವತ್ತು ಅಧಿಪತಿಯಲ್ಲಿ ನಿಗದಿಯಾಗಿತ್ತು. ಇಂಥ ಅದೆಷ್ಟೋ ಮೀಟಿಂಗ್ಗಳಲ್ಲಿ ಬಡಿದಾಡಿಕೊಂಡು ಸತ್ತಿದ್ದು ನೋಡಿದ್ದ ಕಬೀರನಿಗೆ ರಾಧಾಳನ್ನು ಅಲ್ಲಿಗೆ ಕರೆಸಿದ್ದು ಇಷ್ಟವಾಗಲಿಲ್ಲ. ಸುಮ್ಮನೆ ಅವಳಿಗೆ ತೊಂದರೆಯಾಗುವುದು ಬೇಡ ಅನ್ನುವುದು ಅವನ ವಿಚಾರ. ಕಬೀರಾಗೆ ಹಾಗನ್ನಿಸಿದ ಮೇಲೆ ರಮಣನಿಗಂತೂ ಸುತರಾಂ ಇಷ್ಟವಿರಲಿಲ್ಲ. ವಿಕ್ಟರ್ನ ಹಿಂದಿದ್ದವ ರಾಧಾಳನ್ನ ನೋಡಿದ್ದೇ, ಈ ಹೆಂಗಸರಿಗೆ ಇದೆಲ್ಲ ಏನು ಅರ್ಥವಾಗುತ್ತೆ? ಇವರೆಲ್ಲ ಏನಿದ್ದರೂ ರಾತ್ರಿಯ ಸಮಯಕ್ಕೆ ಮಾತ್ರ ಉಪಯೋಗಕ್ಕೆ ಬರುವಂಥವರು. ಈಗ ಇವಳನ್ನ ಕರೆಸಿದ್ದು ಯಾಕೆ? ಈಕೆ ನಮ್ಮಲ್ಲಿ ಯಾರಿಗೆ ಬೇಕು ಅಂತ ಆಯ್ಕೆ ಮಾಡಿಕೊಳ್ಳೋದಿಕ್ಕಾ ಅಂದ. ರಮಣ್ ಹವಡುಗಚ್ಚಿದ. ಕೋಪದಲ್ಲಿ ಗಂಟಲ ನರ ಉಬ್ಬಿ ನಿಂತವು. ಬಿಗಿದ ಮುಷ್ಟಿ ಬಿಗಿದೇ ಇತ್ತು. ಅಲ್ಲೊಂದು ದೊಡ್ಡ ಮಾರಾಮಾರಿಯಾಗಿ ಹೋಗುವುದನ್ನು ತಡೆಯಲು ಅಷ್ಟೊತ್ತು ಗಂಭೀರವಾಗಿ ಕುಳಿತಿದ್ದ ಗೋವರ್ಧನ ತಟ್ಟನೆ ಎದ್ದು ನಿಂತ. ನೋಡು ವಿಕ್ಟರ್, ನಿನ್ನದು ನಿನ್ನ ಮಗನದು ಅತಿಯಾಗ್ತಿದೆ. ಸುಮ್ಮನೆ ನನ್ನ ವ್ಯವಹಾರಗಳಲ್ಲಿ ತಲೆ ಹಾಕ್ತಿದ್ದೀರಿ. ನಿಮಗೆ ಒಳ್ಳೆಯದಲ್ಲ. ಪರಸ್ಪರ ತೊಂದರೆ ಕೊಟ್ಟುಕೊಳ್ಳಬಾರದು ಎಂಬ ಮಾತಾದ ಮೇಲೆ ಅದಕ್ಕೆ ಬದ್ಧರಾಗಿರಬೇಕು. ನಾವೆಲ್ಲರೂ ಹಾಗಿದ್ದೀವಿ. ಅದಕ್ಕೆ ನೀನೊಬ್ಬನೇ ಹೊರತು. ನಿನ್ನ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳು. ಅದೂ ಅಲ್ಲದೆ ನನಗೆ ಸಂಬಂಧಪಟ್ಟಿರುವ ಯಾರಿಗೂ ಏನೂ ಆಗಬಾರ್ದು. ಅದು ನನ್ನ ಮನೆಯ ಸ್ಟಾಫ್ಗಳೇ ಇರಬಹುದು, ನನ್ನ ಹೆಂಡತಿ ಮಕ್ಕಳೇ ಆಗಿರಬಹುದು. ಇದಕ್ಕೂ ಮೀರಿ ನಿನ್ನ ಮಗ ಉದ್ದಟತನ ತೋರಿದರೆ ಪರಿಣಾಮ ಚೆನ್ನಾಗಿರೋದಿಲ್ಲ ಅಂತ ಕಂಚಿನ ಕಂಠದಲ್ಲಿ ರುದ್ರನಾಗಿ ಹೇಳಿದ ಗೋವರ್ಧನ ದಿನ ಬೆಳಗಾದರೆ ದೇವಿಯ ಎದುರು ಸಾತ್ವಿಕನಾಗಿ ಕುಳಿತುಕೊಳ್ಳುವ ಗೋವರ್ಧನನಿಗೂ, ಊಟದ ಸಮಯದಲ್ಲಿ ಬಾಯಿ ತುಂಬ ಹೊಗಳುತ್ತಾ ರುಚಿಕಟ್ಟಾದ ಊಟ ಸವಿಯುವ ಗೋವರ್ಧನನಿಗೂ.
ಈಗ ಇಲ್ಲಿ ಮೂರನೇ ಕಣ್ಣು ಬಿಡಲು ತಯಾರಾಗಿರುವ ಪರಮಶಿವನಂತೆ ಕಾಣುವ ಗೋವರ್ಧನನಿಗೂ ಬಹಳ ವ್ಯತ್ಯಾಸವಿತ್ತು. ಅಂಥ ವ್ಯಕ್ತಿತ್ವ ಹೊಂದಲು, ನಿರ್ವಹಿಸಲು ಎಲ್ಲರಿಂದಲೂ ಸಾಧ್ಯವಿಲ್ಲ. ಆದರೆ ಗೋವರ್ಧನ ಅದನ್ನು ಸ್ವತಃ ಹಂತ ಹಂತವಾಗಿ ಸಂಪಾದಿಸಿದ್ದ. ಇಡೀ ಊರು ಇವನ ಕಂಡರೆ ನಡುಗುವುದು ಯಾಕೆಂದು ಅವಳಿಗೆ ಒಂದು ಹಂತಕ್ಕೆ ಅರ್ಥವಾಯಿತು. ಬಾಬಿ, ಸುಮ್ಮನೆ ಇರು, ನಾವು ದೊಡ್ಡವರು ಮಾತನಾಡ್ತಾ ಇದ್ದೀವಲ್ಲ ಅಂತ ಬೆಂಗಾಲಿಯಲ್ಲಿ ಹೇಳಿದ. ಬಾಬಿ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಸುಮ್ಮನಾದ. ಅವನದು ಕಣ್ಮರೆಸುವ ತಂತ್ರ ಅನ್ನುವುದು ಅಲ್ಲಿ ಕುಳಿತವರಿಗೆ ಎಲ್ಲರಿಗೂ ಗೊತ್ತು. ತಾನೇ ಮಗನಿಗೆ ಕುಮ್ಮಕ್ಕು ಕೊಟ್ಟು ಇಂಥ ಕೆಲಸ ಮಾಡಿಸುವುದು. ಮಗುವನ್ನ ಚಿವುಟುವುದು ಅವನೇ, ತೊಟ್ಟಿಲು ತೂಗುವುದು ಅವನೇ. ಗೋವರ್ಧನ, ನೀನು ಹೇಳುತ್ತಿರುವುದು ಏನು? ನಿನ್ನ ಟ್ರಕ್ ಡ್ರೈವರ್ನ ನಾವು ಕೊಲೆ ಮಾಡಿಸಿದ್ದೀವಿ ಅಂತಲಾ? ನೀನು ಇಂಥದ್ದು ಬೇಕಾದಷ್ಟು ಮಾಡಿದ್ದೀಯ. ಆದರೆ ಈಗೀಗ ಬೇಕಂತಲೇ ಮೂಗು ತೂರಿಸುವಿಕೆ ಹೆಚ್ಚಾಗಿದೆ ನಿನ್ನದು. ಸುಮ್ಮನಿರಲು ಸಾಧ್ಯವಿದ್ದಷ್ಟು ಸುಮ್ಮನಿದ್ದೆ. ಇನ್ನು ತಾಳ್ಮೆ ಸಾಧ್ಯವಿಲ್ಲ. ನಿನ್ನ ಬಿಸಿನೆಸ್ ಏನಿದೆಯೋ ಅದನ್ನು ನೋಡಿಕೊಂಡು ಹೋಗು. ಇಲ್ಲದೇ ಇದ್ದರೆ ಅದನ್ನು ಕಿತ್ತುಕೊಳ್ಳೋಕೆ ನನಗೆ ಜಾಸ್ತಿ ಸಮಯ ಬೇಕಾಗುವುದಿಲ್ಲ ಅಂದ. ಅದು ಅಲ್ಲದೆ ನಿನ್ನ ಟ್ರಕ್ ಡ್ರೈವರನ್ನ ಕೊಲ್ಲಿಸುವುದರಿಂದ ನಂಗೇನು ಲಾಭ? ಅದು ಅಲ್ಲದೆ ಅವನದು ಹಾರ್ಟ್ ಅಟ್ಯಾಕ್ ಅಂತ ರಿಪೋರ್ಟ್ ಬಂದಿದೆಯಂತಲ್ಲ ಅಂದಾಗ. ಅವನಿಗೆ ಹಾರ್ಟ್ ಪ್ರಾಬ್ಲಮ್ ಇರಲೇ ಇಲ್ಲ. ಅವನ ಹೆಂಡತಿ ಹೇಳೋ ಪ್ರಕಾರ ಆರೋಗ್ಯದ ಯಾವ ಸಮಸ್ಯೆಯೂ ಇರಲಿಲ್ಲ ಅಂದ. ಅದಕ್ಕೆ ನಾನೇನು ಮಾಡಲಿ? ಹುರುಳಿಲ್ಲದ ಆರೋಪ ಮಾಡಬೇಡ ಅಂದಾಗ. ಉಳಿದವರೆಲ್ಲ ಮೂಕ ಪ್ರೇಕ್ಷಕರಾಗಿ ಕುಳಿತಿದ್ದರು. ಗೋವರ್ಧನ ಕಬೀರ್, ರಮಣ್ ಕಡೆ ತೋರಿಸಿ, ಕೆಲವು ದಿನಗಳ ಹಿಂದೆ ಡೀಲಿಂಗ್ ಅನ್ನೋ ಸೋಗಿನಲ್ಲಿ ಬಂದಿದ್ದು ನಿನ್ನ ಹುಡುಗರೇ ಅಂತ ಗೊತ್ತು. ಇವರಿಬ್ಬರು ಅಂದ್ಕೊಂಡು ಶೂಟ್ ಮಾಡಿದ್ದೂ ಗೊತ್ತು. ದಂಧೆಯ ಕನಿಷ್ಠ ನಿಯಮಗಳನ್ನು ಪದೇ ಪದೇ ಮುರಿಯುತ್ತಿರುವವನು ನೀನೇ. ಹಾಗಾಗಿ ಇದರಲ್ಲಿ ಸಹ ಪ್ರೈಮ್ ಸಸ್ಪೆಕ್ಟ್ ನೀನೇ ಎಂದಾಗ ಬಾಬಿ ಮುಖ ತಿರುಗಿಸಿಕೊಂಡು ನಿರ್ಲಕ್ಷ್ಯನಾಗಿ ನಿಂತಿದ್ದ. ರಾಧಾಗೆ ತನ್ನನ್ನು ಕರೆಸಿದ್ದು ಯಾಕೆಂದು ಅರ್ಥವಾಗದೆ ಕಬೀರನ ಮುಖ ನೋಡಿದಳು. ತ್ರಿಶಾಲಾ, ನಮ್ಮ ಟ್ರಕ್ ಡ್ರೈವರ್ನ ಕೊಲೆಯಾಗಿದೆ ಅಂದಾಗ ಅವಳಿಗೆ ಗೊತ್ತಾಯಿತು ಯಾವ ಟ್ರಕ್ ಡ್ರೈವರ್ನ ಬಗ್ಗೆ ಉಲ್ಲೇಖವಾಗುತ್ತಿದೆ ಎಂದು. ಅವನಿಗೆ ರೋಗವಿಲ್ಲ. ಆದರೂ ರಿಪೋರ್ಟ್ ಪ್ರಕಾರ ಹೃದಯ, ಮೆದುಳು ನಿಷ್ಕ್ರಿಯವಾಗಿ ಸತ್ತಿದ್ದಾನೆ ಅಂತಿದೆ. ನನಗೆ ಅದು ಸಹಜ ಸಾವಲ್ಲ ಅನ್ನೋದೇ ಅನುಮಾನ. ನಿನಗೆ ಈ ವಿಷಯದ ಬಗ್ಗೆ ಏನಾದರೂ ಸೂಚಿಸಿದರೆ ಹೇಳಬಹುದು ಅಂದ. ಸ್ವಲ್ಪ ಹೊತ್ತು ಯೋಚಿಸಿದಂತೆ ತೋರಿಸಿಕೊಂಡಳು. ಈ ಸಿರಿಂಜುಗಳಲ್ಲಿ ಗಾಳಿ ತುಂಬಿ ನರಗಳಿಗೆ ಕೊಡೋದ್ರಿಂದ ರಕ್ತದಲ್ಲಿ ವ್ಯಾಕ್ಯೂಮ್ ಉದ್ಭವಿಸಿ ರಕ್ತ ಸಂಚಾರ ಸರಿಯಾಗಿ ಆಗದೆ ಸಾವಾಗುವ ಸಂಭವವಿರುತ್ತೆ. ಸ್ವಲ್ಪ ಸ್ವಲ್ಪದಲ್ಲಿ.
ಏನೂ ಆಗೋದಿಲ್ಲ, ಇಂಥ ಜಾಸ್ತಿ ಡೋಲ್ಗಳಿಂದ ಸಾವು ಖಂಡಿತ ಆಗುತ್ತೆ ಅಂತ ಅಷ್ಟು ಹೇಳಿದ್ದೇ ಅಪ್ಪ ಮಗ ಇಬ್ಬರೂ ಮುಖ ಮುಖ ನೋಡಿಕೊಂಡಿದ್ದನ್ನು ಗೋವರ್ಧನ ಗಮನಿಸಿದ. ಸರಿ, ನೀನು ಹೋಗು ಅಂದ. ರಾಧಾಳನ್ನು ಕಳುಹಿಸಿ ಇಂಥ ಸಣ್ಣ ಸಣ್ಣ ನೀಚತನ ತೋರಿಸಿ ಡ್ರೈವರ್ ಕೊಲೆ ನಾನೇ ಮಾಡಿಸಿದ್ದು ಅಂತ ಸಮಾಜದಲ್ಲಿ ಬಿಂಬಿಸಿ ನನ್ನ ಹೆಸರು ಹಾಳು ಮಾಡಬಹುದು ಅಂತಾಗಲಿ ಅಥವಾ ಅದರಿಂದ ಕೋಲ್ಕತ್ತಾದಲ್ಲಿ ನನ್ನ ಜಾಗ ನಿನಗೆ ಸಿಗುತ್ತೆ ಅನ್ನುವಂಥ ಹಗಲು ಕನಸು ಕಾಣೋದನ್ನು ಬಿಟ್ಟು ಬಿಡು ಅಂತ ಎದ್ದು ನಿಂತ. ಬಂದವರೆಲ್ಲ ಹೊರಟರು. ಕಾನ್ಫರೆನ್ಸ್ ಹಾಲಿನ ಹೊರಗೆ ಗೋಡೆಗೆ ಒರಗಿ ನಿಂತು ಏನನ್ನೋ ಯೋಚಿಸುತ್ತಿದ್ದವಳು ಹಿಂದಿನಿಂದ ಬಂದ ಸ್ವರಕ್ಕೆ ಎಚ್ಚೆತ್ತಳು. I am Impress. ಇಲ್ಲಿ ಕೇವಲ ಸ್ಟಾಫ್ ಆಗಿರೋ ಬದಲು ನನ್ನ ಜೊತೆ ಬಂದರೆ ರಾಣಿಯ ಹಾಗೆ ನೋಡಿಕೊಳ್ತೀನಿ ಅನ್ನುತ್ತಾ ಅವಳ ಕೆನ್ನೆ ಸವರಲು ಮುಂದಾದ ಬಾಬಿ ಹಿಂದೆ ಸರಿದಳು. ಅವ ಇನ್ನೂ ಮುಂದೆ ಬಂದಾಗ ಅವಳಿಗೆ ಹಿಂದೆ ಸರಿಯಲು ಜಾಗವಿರಲಿಲ್ಲ. ಹೂದಾನಿ ಇಟ್ಟಿದ್ದ ಮೇಜು ಅಡ್ಡವಿತ್ತು. ಬಾಬಿಯ ಕಪಾಳಕ್ಕೊಂದು ಬಾರಿಸಿಬಿಡಲೇ ಅಂದುಕೊಂಡಳು. ಆದರೆ ಪರಿಸ್ಥಿತಿ ವಿಪರೀತಕ್ಕೆ ಹೋಗುವುದಷ್ಟೇ ಅಲ್ಲ, ತನ್ನ ಮೇಲೆ ಅನುಮಾನವೂ ಬರಬಹುದು. ಹಾಗಾಗಿ ಸಾಧಾರಣ ಹೆಣ್ಣಿನ ಹಾಗೆ ಇರುವುದು ಒಳಿತೆಂದು ಉಕ್ಕಿ ಬಂದ ಕೋಪ ಹಲ್ಲಿನಡಿಯಲ್ಲಿ ಕಚ್ಚಿಕೊಂಡು ನಿಂತಳು. ಗೋವರ್ಧನನ ಕಣ್ಣಿಗೆ ಬಿತ್ತು ಆ ದೃಶ್ಯ. ವಿಕ್ಟರ್ನ ಸುಮ್ಮನೆ ನೋಡಿದ. ಅವ ಮಗನನ್ನು ಕರೆದುಕೊಂಡು ಹೊರಟು ಹೋದ. ಸ್ವಲ್ಪ ಹೊತ್ತಿನ ಬಳಿಕ ಗೋವರ್ಧನ ರಾಧಾಳನ್ನು ಕರೆದು ಪ್ರಶ್ನೆ ಮಾಡಿದ. ಉಳಿದ ತರ್ಕವೆಲ್ಲ ಸರಿ, ಆದರೆ ಗಾಳಿಯ ಇಂಜೆಕ್ಷನ್ ಬಗ್ಗೆ ಬೇಕಾಗುವುದು ಅನುಭವ ಹಾಗೂ ಜ್ಞಾನ. ನಿನಗೆ ಇದೆಲ್ಲ ಹೇಗೆ ಗೊತ್ತು ಅಂದ. ರಮಣನಿಗೆ ನಗು ಬಂತು. ಸಿಕ್ಕಿಹಾಕಿಕೊಂಡಳು ಲೇಡಿ ಕರ್ಜನ್ ಅಂತ ಮುಸಿ ಮುಸಿ ನಕ್ಕ. ಆದರವಳು ಗಾಬರಿ ಮುಖದ ಮೇಲೆ ತೋರಿಸಲೇ ಇಲ್ಲ. ಆವತ್ತು ಇವರ ರೂಮಿಗೆ ನೀರಿಡಲು ಹೋದಾಗ ಯಾವುದೋ ಇಂಗ್ಲಿಷು ಸಿನಿಮಾ ನೋಡ್ತಿದ್ದರು. ಅದರಲ್ಲಿ ಸ್ವಲ್ಪ ಇದೇ ಸೀನ್ ಇತ್ತು. ಅದರ ಹೆಸರು ನನಗೆ ಗೊತ್ತಿಲ್ಲ, ಇವರಿಗೆ ಗೊತ್ತಿರಬಹುದು ಅಂತ ರಮಣನನ್ನು ತೋರಿಸಿ ಏನೋ ಒಂದು ಬಾಯಿಗೆ ಬಂದ ಸುಳ್ಳು ಹೇಳಿಬಿಟ್ಟಳು. ಬೆಪ್ಪಾಗಿದ್ದು ರಮಣ್. ಗೋವರ್ಧನ ರಮಣನ ಕಡೆಗೆ ತಿರುಗಿ ಯಾವುದಯ್ಯ ಆ ಸಿನಿಮಾ ಅಂತ ಕೇಳಿದ. ಸುಳ್ಳನ್ನು ಆರಾಮವಾಗಿ ಹೂವಿನ ಹಾಗೆ ತನ್ನ ತಲೆ ಮೇಲೆ ಹಾಕಿ ಹೋದವಳ ಕಂಡು ರಮಣನಿಗೆ ಕೋಪ ಬಂದಿತ್ತು. ಊಟಕ್ಕೆ ಕುಳಿತಾಗಲೂ ಗೋವರ್ಧನ ರಾಧಾಗೆ ಶಬಾಷ್ಗಿರಿ ಕೊಟ್ಟ. ನೋಡಮ್ಮ ತ್ರಿಶಾಲ, ಎಲ್ಲರ ಮುಂದೆ ನೀನು ವಿಕ್ಟರ್ ಮಾಡಿದ ಪ್ಲಾನನ್ನು ಸುಲಭವಾಗಿ ಹೇಳಿಬಿಟ್ಟೆ ಅನ್ನೋದನ್ನು ಅವನು ಮನಸ್ಸಿನಲ್ಲಿಟ್ಟುಕೊಂಡು ನಿನಗೆ ತೊಂದರೆ ಕೊಡುವ ಸಂಚು ಹೂಡಿರ್ತಾನೆ. ಹುಷಾರಾಗಿ ಇರಬೇಕು, ತಿಳಿತಲ್ಲ ಅಂದ. ಹ್ಞೂ ಅಂದಳು. ಪೊಲೀಸರು ಮನೆ ಬಾಗಿಲಿಗೆ ಬರದ ಹಾಗೆ ನೋಡ್ಕೋ ಕಬೀರ. ಈ ಪೊಲೀಸರು ಒಂದು ಸಣ್ಣ ಅಪರಾಧ ಸಿಕ್ಕರೂ ಅದನ್ನೇ ಹಿಡಿದು ನನಗೆ ಮಣ್ಣು ಮುಕ್ಕಿಸೋ ಉಪಾಯ ಹಾಕಿಕೊಂಡು ಕುಳಿತಿರ್ತಾರೆ ಅಂದ.
ರಮಣ್ ನಕ್ಕ. ಪೊಲೀಸರು ತಮ್ಮನ್ನ ತಾವು ಬಹಳ ಬುದ್ಧಿವಂತರು ಅಂದುಕೊಂಡಿರ್ತಾರೆ. ಆದ್ರೆ ಕ್ರಿಮಿನಲ್ಗಳು ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತೀವಿ ಅಂತ ಗೊತ್ತಿಲ್ಲ ಅಂತ ಮೆಲ್ಲಗೆ ರಾಧಾಳ ಮುಖ ನೋಡಿದ. ಅವಳಾಗಲೇ ಕೆಂಪಾಗಿದ್ದಳು. ಅದು ನಿಜ. ಪೊಲೀಸರು ಕ್ರಿಮಿನಲ್ಗಳು ಒಂದೇ ತರಹ ಯೋಚಿಸುತ್ತಾರೆ. ತೀರಾ ಸಾಮ್ಯತೆ ಇಲ್ಲದೆ ಹೋದಲ್ಲಿ ಪೊಲೀಸರಿಗೆ ಅಪರಾಧಿಗಳನ್ನು ಹಿಡಿಯುವುದು ಕಷ್ಟವಾಗಬಹುದು. ಅಪರಾಧಿಗಳಿಗೆ ಪೊಲೀಸರು ಹೀಗೆಯೇ ಯೋಚಿಸಿ ತಮ್ಮನ್ನ ಬಲೆಯೊಳಗೆ ಸಿಕ್ಕಿಸಿಕೊಳ್ಳುತ್ತಾರೆ ಎಂದು ಮೊದಲೇ ತಿಳಿದು ತಪ್ಪಿಸಿಕೊಳ್ಳಲು ಸುಲಭವಾಗಬಹುದು. ನಿಜವಾಗಿ ನೋಡುವುದಾದರೆ ಪೊಲೀಸರಿಗಿಂತ ಕ್ರಿಮಿನಲ್ಗಳ ಯೋಚನಾ ಲಹರಿ ನಾಲ್ಕು ಪಟ್ಟು ವೇಗದ್ದು. ಪೊಲೀಸರು ಕ್ರಿಮಿನಲ್ ಬುದ್ಧಿ ಹೊಂದಿರಬೇಕು. ಕ್ರಿಮಿನಲ್ಗಳು ಪೊಲೀಸರ ಬುದ್ಧಿ. ಎರಡೂ ಒಂದೇ. ವ್ಯತ್ಯಾಸವಿರುವುದು ಒಬ್ಬರು ಕಾನೂನಿಗಾಗಿ ಕೆಲಸ ಮಾಡ್ತಾರೆ, ಇನ್ನೊಬ್ಬರು ಕಾನೂನಿನ ವಿರುದ್ಧ. ಪೊಲೀಸರಿಗೆ ರಕ್ಷಣಾ, ಅಧಿಕಾರಿಗಳಿಗೆ ಕಾನೂನಿನ ಚೌಕಟ್ಟು. ಅದರ ಹೊರಗೆ ಕಳ್ಳ ಕಾಕರ ಸಾಮ್ರಾಜ್ಯ. ರಾತ್ರಿ ಕಬೀರ್ ರಾಧಾಗೆ ವಿಕ್ಟರ್ ಹಾಗೂ ಅವನ ಮಗನ ಸರ್ವಗುಣಸಂಪನ್ನತೆಯ ಲೀಲೆಗಳನ್ನ ವಿವರಿಸುತ್ತಿದ್ದ. ಆ ತಂದೆ ಮಗನ ಎದೆ ಬಗೆದರೆ ಒಂಚೂರೂ ಒಳ್ಳೆತನ ಅನ್ನೋದೇ ಇಲ್ಲ. ಅಪ್ಪ ಲೋಕ ಕಂಡವನು, ಸ್ವಲ್ಪ ಯೋಚಿಸಿ ಹೆಜ್ಜೆ ಇಡ್ತಾನೆ. ಆದ್ರೆ ಮಗ ಹುಟ್ಟು ಲೋಫರ್, ಅಲ್ಕಾ ಬುದ್ಧಿ ತೋರಿಸುವುದರಲ್ಲಿ ನಿಸ್ಸೀಮ. ನೋಡುದ್ಯಲ್ಲ ನೀನೇ ಎಷ್ಟು ಕೆಟ್ಟದಾಗಿ ಮಾತಾಡ್ದ ಅಂತ. ಬರೀ ಮಾತಲ್ಲ, ಅದೆಷ್ಟು ಹೆಣ್ಣು ಮಕ್ಕಳ ಬಾಳು ಹಾಳು ಮಾಡಿದ್ದಾನೋ. ಅವನ ಕೆನ್ನೆಯ ಮೇಲೆ ಒಂದು ಕಲೆ ಇದೆ ಗಮನಿಸಿದ್ಯಾ? ಅದು ನಾನೇ ಮಾಡಿದ್ದು, ಹಳೇ ಕಾಲದಲ್ಲಿ. ಇನ್ನೂ ಹಾಗೇ ಇದೆ. ಮೂತಿಗೆ ಒಂದು ಬಿಟ್ಟೆ. ನನ್ನ ಕೈಯಲ್ಲಿರೋ ಉಂಗುರ ಹೋಗಿ ಶಿಸ್ತಾಗಿ ಅವನ ಕೆನ್ನೇಲಿ ಕುಳಿತುಬಿಡ್ತು ಅಂದ. ನಾನಾದ್ರೆ ಆ ಮುಖಾನೇ ಇಲ್ಲದೆ ಇರೋ ಹಾಗೆ ಮಾಡ್ತಿದ್ದೆ ಅಂತ ಹಿಂದಿನಿಂದ ಬಂದ ದನಿಗೆ ರಾಧಾ ಕಬೀರ್ ಇಬ್ಬರೂ ತಿರುಗಿದರು. ಟ್ರ್ಯಾಕ್ ಪ್ಯಾಂಟಿನ ಕಿಸೆಯಲ್ಲಿ ಕೈ ತುರುಕಿಕೊಂಡು ನಿಂತಿದ್ದ ರಮಣ್. ರಾತ್ರಿಯ ತಂಗಾಳಿಗೆ ಅವನ ಜೊಂಪೆ ಕೂದಲು ತನಗೆ ಬೇಕಾಗಿರುವವರ ಕೈಯ ಸ್ಪರ್ಶವೇ ತನ್ನನ್ನು ಸಂಭಾಳಿಸಲಿ ಎನ್ನುವ ಆಶಯ ಹೊತ್ತು ಮುದ್ದಾಗಿ ಹಾರಾಡುತ್ತಿತ್ತು. ಅವನದನ್ನು ಸರಿಮಾಡಿಕೊಳ್ಳುವ ಗೋಜಿಗೆ ಹೋಗಲಿಲ್ಲ. ರಾಧಾ ಅವನ ನೋಡಿ ಮುಖ ತಿರುಗಿಸಿಕೊಂಡಳು. ನಿನ್ನ ಕೌಮುದಿ ದೀದಿ ಕೂಗ್ತಾ ಇದ್ದಾರೆ ಹೋಗು ಎಂದು ಕಬೀರನನ್ನು ಕಳುಹಿಸಿಬಿಟ್ಟ. ಅವನತ್ತ ಹೋಗಿದ್ದೇ ರಾಧಾಳು ಹೊರಟಳು. ರಮಣ್, ಕೆಲವೊಬ್ಬರಿಗೆ ಗಂಡನ ಮೇಲೆ ಕೈ ಮಾಡೋದು ಮಾತ್ರ ಗೊತ್ತು. ಕಂಡ ಕಂಡವರು ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ಅವರಿಗೊಂದು ಕಪಾಳಕ್ಕೆ ಬಾರಿಸಬೇಕು ಅಂತ ಗೊತ್ತಾಗೋದಿಲ್ಲ ಅಂದ. ಅವಳಿಗೆ ಗೊತ್ತಾಯಿತು ತನಗೆ ಹೇಳುತ್ತಿದ್ದಾನೆಂದು. ನಾನೇನು ಬೇಕಾದರೂ ಮಾಡಿಕೊಳ್ತೀನಿ, ನಿಮ್ಗ್ಯಾಕೆ ಅಂದ್ಲು. ನನಗೇನಿಲ್ಲ, ಹೇಳಿದೆ ಅಷ್ಟೆ ಅಂದ. ಮತ್ತೆ ಕಬೀರ್ ಏದುಸಿರು ಬಿಡುತ್ತಾ ಬಂದ. ದೀದಿ ಕರೆದೇ ಇಲ್ವಂತೆ? ಸುಮ್ಮನೆ ಯಾಕೋ ಕಳುಹಿಸಿದೆ?
ಆಕೆ ನಿನ್ನನ್ನೇ ಹುಡುಕ್ತಾ ಇರೋದು. ಹೋಗ್ಲಿ ತಗೋ, ಇದನ್ನು ಕುಡಿಬೇಕಂತೆ. ನಂಜು ಗಿಂಜು ಆಗೋದು ತಪ್ಪುತ್ತೆ, ಗಾಯನೂ ವಾಸಿಯಾಗುತ್ತೆ ಅನ್ನುತ್ತಾ ಬಿಸಿ ಹಾಲಿಗೆ ಅರಿಶಿಣ ಬೆರೆಸಿದ ಲೋಟ ರಮಣನ ಮುಖದೆದುರು ಹಿಡಿದ. ಎಂಥ ಗಾಯ ಎಂದು ಅರ್ಥವಾಗದೆ ರಾಧಾ ರಮಣನ ಮುಖ ನೋಡಿದಳು. ಜೇಬಿನಿಂದ ಹೊರತೆಗೆದ ಎಡಗೈಗೆ ಬ್ಯಾಂಡೇಜು ಸುತ್ತಿಕೊಂಡಿತ್ತು. ವ್ಯಾಘ್ರತನದ ಪರಮಾವಧಿಯಲ್ಲಿ ಗೋಡೆಗೆ ಕೈ ಬಡಿದುಕೊಂಡಿದ್ದು ಅದಕ್ಕೆ ಕಾರಣವೇನೆಂದು ರಾಧಾಗೆ ಚೆನ್ನಾಗಿಯೇ ಗೊತ್ತು. ಹಾಲು ಹೇಗೋ ಕುಡಿದು ಬಿಡಬಲ್ಲ, ಆದರೆ ಹಾಲಲ್ಲಿ ಬೆರೆತ ಅರಿಶಿಣದ ಘಮ ಅವನನ್ನ ಮುಖ ಹಿಂಡುವಂತೆ ಮಾಡಿತು. ಇರ್ಲಿ ಕುಡಿಯೋ ಸುಂದ್ರ ಅಂತ ಸರಸಿಯಾಗಿ ಹೇಳಿದ ಕಬೀರ. ನನಗೆ ಕಾಲೇಜಿನಲ್ಲಿ ಯಾರೋ ತಲೆಕೆಟ್ಟವರು ಕಾಡುಪಾಪ ಅಂತ ಹೆಸರಿಟ್ಟಿದ್ರು ಅಂತ ರಾಧಾಳ ಕಡೆ ಕೆಂಗಣ್ಣು ಬೀರಿದ. ಪಕಪಕನೆ ನಕ್ಕ ಕಬೀರ. ರಾಧಾ ಉಗುಳು ನುಂಗಿಕೊಂಡಳು. ಈ ಪರಿಯ ಕೋಪ ಅಂತ ಗೊತ್ತಿದ್ದಿದ್ರೆ ಕೋಪಿಷ್ಟ ಅಂತ ಹೆಸರಿಡ್ತಿದ್ದೆ ಅಂತ ರಾಧಾ ಮನದಲ್ಲಿಯೇ ಯೋಚಿಸುತ್ತಿದ್ದಳು. ಕಬೀರ್ ತಟ್ಟನೆ ಕೋಪಿಷ್ಟ ಅಂತ ಹೆಸರಿಡಬೇಕಿತ್ತು, ಅದೇ ಕರೆಕ್ಟಾಗಿ ಸೂಟ್ ಆಗೋದು ನಿಂಗೆ ಅಂದ. ತನ್ನ ಮನಸ್ಸಲ್ಲಿದ್ದದ್ದನ್ನೇ ಹೇಳಿದ್ದಕ್ಕೆ ರಾಧಾ ಚಕಿತಗೊಂಡಳು. ನಾನ್ಸೆನ್ಸ್ ಅಂದ್ಲು. ನಾನ್ಸೆನ್ಸ್ ರಮಣ್ ಅಂದಾಗ ಮತ್ತೆ ನಕ್ಕ ಕಬೀರ. ರಾಧಾಗೂ ನಗು. ಹೋ, ಹೊತ್ತಾಯ್ತು, ನಾನು ಹೋಗ್ತೀನಿ ಅಂದ್ಲು. ತ್ರಿಶಾಲ, ಇನ್ಮೇಲೆ ಹೊರಗೆ ಹೋದಾಗ ಹುಷಾರು. ಹಾಂ, ಹೋಗೋದನ್ನು ಆದಷ್ಟು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಎಲ್ಲಾದರೂ ಹೋಗಬೇಕು ಅಂದಾಗ ಅಥವಾ ನಿನ್ನ ಫ್ಯಾಮಿಲಿನ ನೋಡಬೇಕು ಅನ್ನಿಸಿದಾಗ ನನಗೆ ಹೇಳಿದರೆ ನಾನು ಕರೆದುಕೊಂಡು ಹೋಗ್ತೀನಿ. ಆ ಥರ್ಡ್ ಕ್ಲಾಸ್ ಬಾಬಿ ಕಣ್ಣು ಹಾಕಿಕೊಂಡಿರ್ತಾನೆ. ನಿನಗೆ ಖಂಡಿತ ಸೇಫ್ ಅಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟ. ಸರಿಯೆಂದು ತಲೆ ಅಲ್ಲಾಡಿಸಿ ಮುಗುಳ್ನಕ್ಕಳು. ಅವನೇಳಿದ್ದು ಗೊತ್ತಾಯ್ತು ತಾನೇ? ಅದು ಇದು ನೆಪ ಮಾಡಿಕೊಂಡು ಹೊರಗೆ ಅಡ್ಡಾಡುವಾಗ ನೆನಪಿರಲಿ. ಕೋಲ್ಕತ್ತಾವನ್ನು ಆವರಿಸಿಕೊಂಡ ದೊಡ್ಡ ರೌಡಿಗಳಿಂದ ಗುರುತಿಸಲ್ಪಟ್ಟಿದ್ದೀಯ. ಎಸ್ಪೆಷಲಿ ವಿಕ್ಟರ್ ಬಾಬಿಯಿಂದ. ನೀನು ತಿಳಿದುಕೊಂಡ ಹಾಗಿರೋದಿಲ್ಲ ಈ ಪ್ರಪಂಚ, ಬಹಳ ಕೆಟ್ಟದ್ದು ಅಂದ. ನಿಮಗಿಂತಲೂ ಕೆಟ್ಟದ್ದಾ ಅಂದ್ಲು. ಯಾಕೆ ಹಾಗೆ ಹೇಳುತ್ತಿದ್ದಾಳೆ ಎಂದು ಅರ್ಥವಾಗದೆ ನೋಡಿದ. ಈ ಕತೆ ಇನ್ನೂ ಮುಂದುವರಿಯುವುದು. ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.